ಪ್ರಿಯ ರೈತರೇ, ಸೊಬಗು ಫಾರ್ಮಿಂಗ್ ಟೆಕ್ನ ಮುಖ್ಯ ಉದ್ದೇಶ ರೈತರಿಗೆ ಉಪಯುಕ್ತ ಮಾಹಿತಿ ಒದಗಿಸುವುದು. ಸೊ ತಡ ಮಾಡದೆ ಇವತ್ತಿನ ವಿಡಿಯೋ ಮಾಹಿತಿ ಸ್ಟಾರ್ಟ್ ಮಾಡೋಣ. ಅಡಿಕೆಯಲ್ಲಿ ಕೊಳೆ ರೋಗ ನಿರ್ವಹಣೆ ಹೇಗೆ? ಅಡಿಕೆ ತೋಟಗಳಲ್ಲಿ ರೋಗಗಳಿಗೆ ಮುಖ್ಯ ಕಾರಣ ವಿವಿಧ ಶಿಲೀಂಧ್ರಗಳು ಮತ್ತು ಶಿಲೀಂಧ್ರಗಳನ್ನು ಹರಡುವ ಕೀಟಗಳು. ಈ ವಿಡಿಯೋದಲ್ಲಿ ಅಡಿಕೆಯಲ್ಲಿ ಕೊಳೆ ರೋಗ ಮತ್ತು ಇತರ ರೋಗಗಳ ನಿವಾರಣೆ ನಿರ್ವಹಣೆಯ ಸಿಂಪಡಣಾ ಕ್ರಮಗಳ ಬಗ್ಗೆ ಮಾತ್ರ ತಿಳಿಸುತ್ತಾ ಇದ್ದೇನೆ. ರೋಗ ಕೀಟಗಳ ಹೆಚ್ಚಿನ ಮಾಹಿತಿ ನಿರ್ವಹಣೆಯನ್ನು ಮುಂದಿನ ವಿಡಿಯೋಗಳಲ್ಲಿ ಚರ್ಚಿಸೋಣ. ಕೊಳೆ ರೋಗಕ್ಕೆ ಕಾರಣವಾಗುವ ಶಿಲೀಂಧ್ರದ ಬಗ್ಗೆ ತಿಳಿದುಕೊಳ್ಳುತ್ತಾ ಇದಕ್ಕೆ ಪರಿಹಾರವನ್ನು ತಿಳಿಯೋಣ. ಫೈಟೋಪ್ಥೋರಾ ಹೆಸರಿನ ಶಿಲೀಂಧ್ರದ ಒಂದು ವಿಧ ಈ ರೋಗಕ್ಕೆ ಕಾರಣ ಎನ್ನುವುದು ವಿಜ್ಞಾನಿಗಳ ಅಭಿಪ್ರಾಯ. ಈ ಶಿಲೀಂಧ್ರ ಅಡಿಕೆಯಲ್ಲಿ ಕಾಯಿ ಕೊಳೆ, ಸುಳಿ ಕೊಳೆಗೆ ಹಾಗೂ ಕೆಲವೊಮ್ಮೆ ಬೇರು ಕೊಳೆಗೆ ಕಾರಣ ಎನ್ನುವುದು. ಮೊದಲನೇ ಕ್ಲಿಪ್ನಲ್ಲಿ ತೋಟದಲ್ಲಿ ಹಳದಿ ಎಲೆ ಚುಕ್ಕೆ ರೋಗ ಮತ್ತು ಸುಳಿ ಕೊಳೆ ರೋಗವಿದೆ. ಇಲ್ಲಿ ಕೇವಲ ಬೋಡೋ ದ್ರಾವಣದ ಸ್ಪ್ರೇ ಮಾತ್ರ ಸಾಕಾಗುವುದಿಲ್ಲ. ಯಾಕೆ ಅನ್ನೋದನ್ನ ನನ್ನ ಹಿಂದಿನ ಬೇರೆ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಮತ್ತೆ ಅದನ್ನೇ ಇದರಲ್ಲಿ ಚರ್ಚಿಸುವುದಿಲ್ಲ. ಹಾಗಾದರೆ ಇಲ್ಲಿ ಒಂದು ಕೀಟನಾಶಕ ಹಾಗೂ ಒಂದು ಶಿಲೀಂಧ್ರನಾಶಕದ ಅವಶ್ಯಕತೆ ಇದೆ. ಆದ್ದರಿಂದ ಇಲ್ಲಿ ನಾನು hexaconozole fungicide ಇಮಿಡಾ ಕೀಟನಾಶಕವನ್ನು ಉಪಯೋಗಿಸ್ತಾ ಇದ್ದೇನೆ. ಇದು hexaconazole five percent S C ಮತ್ತು imidacloprid seventeen point eight S L ಎಂಬ ರಾಸಾಯನಿಕ ಸಂಯೋಜನೆಯಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಇವೆರಡೂ ಸಹ ಸಿಸ್ಟಮಿಕ್ ಪ್ರಾಡಕ್ಟ್ಗಳು ಆಗಿರುವುದರಿಂದ ಹೆಚ್ಚಿನ ಕಾರ್ಯಕ್ಷಮತೆ, ದಕ್ಷತೆ ಹೊಂದಿರುತ್ತವೆ. ರೈತರು ಇಲ್ಲಿ ಕನ್ಫ್ಯೂಸ್ ಆಗುವುದು ಬೇಡ. ಹೇಳುತ್ತಿರುವ ಎರಡೂ ಔಷಧಗಳು ಕೆಮಿಕಲ್ ಕಂಪೋಸಿಷನ್ನ ಹೆಸರುಗಳು. ಇವು ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ಬ್ರಾಂಡ್ ಹೆಸರುಗಳಲ್ಲಿ ಲಭ್ಯ. ಡೋಸೇಜ್ ಚಾರ್ಟ್ ನೋಡೋದಾದರೆ hexaconazole five percent S C ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ, ಅದೇ ರೀತಿ imidacloprid seventeen point eight S L ಅರ್ಧ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ. ಇದರ ಜೊತೆ ಸಿಲಿಕಾನ್ ಬೇಸ್ ಗಮ್ ಒಂದು ಎಮ್ ಎಲ್ ಪ್ರತಿ ಮೂರು ಲೀಟರ್ ನೀರಿಗೆ. ಇದನ್ನೇ ಇನ್ನೂರು ಲೀಟರ್ ಬ್ಯಾರೆಲ್ ಲೆಕ್ಕದಲ್ಲಿ ನೋಡೋದಾದರೆ ಹೆಕ್ಸಾ ನಾನ್ನೂರು ಎಮ್ ಎಲ್, ಇಮಿಡಾ ನೂರು M L, silicon base gum ಎಪ್ಪತ್ತರಿಂದ ಎಂಬತ್ತು ಎಮ್ ಎಲ್.
ಇವಿಷ್ಟನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಒಳ್ಳೆಯ ರಿಸಲ್ಟ್ಸ್ಗೆ ಔಷಧಿ ಮಿಶ್ರಣವನ್ನು ಮಿಸ್ಟ್ನ ರೀತಿ ಸ್ಪ್ರೇ ಮಾಡಬೇಕು. ಗಿಡದ ಸುಳಿ ಭಾಗ, ಎಲೆ ಭಾಗ ಹಾಗೂ ಅಡಿಕೆ ಗೊನೆ ಎಲ್ಲವನ್ನು ನೆನೆಸಬೇಕು. ಇದು ಹೇಗೆ ಸಾಧ್ಯ ಅನ್ನೋದಾದರೆ,
ಗಟಾರ್ನ ಸ್ಪ್ರೇಯರ್ ಆದರೆ ನಾಜಲ್ನ ಬಿಲ್ಲೆ ಸಣ್ಣದಿರಬೇಕು, ಅಥವಾ ಪೆಟ್ರೋಲ್ನ ಸ್ಪ್ರೇಯರ್ ಯೂಸ್ ಮಾಡೋದಾದರೆ ನಾಜಲ್ನ ಸರಿಯಾದ ಆಯ್ಕೆ ಮಾಡಿಕೊಳ್ಳಿ. ರೈತರೇ, ನಿಮಗೆಲ್ಲ ತಿಳಿದೇ ಇದೆ, ಕೊನೆಗಾರರು ಅಥವಾ ಸ್ಪ್ರೇ ಮಾಡುವ ಕಾರ್ಮಿಕರು ಬ್ಯಾರೆಲ್ನ ಲೆಕ್ಕದಲ್ಲಿ ಸ್ಪ್ರೇ ಮಾಡೋದ್ರಿಂದ ದೊಡ್ಡ ನಾಜಲ್ ಬಿಲ್ಲೆ ಉಪಯೋಗಿಸ್ತಾರೆ. ಇದರಿಂದ ಕೇವಲ ಔಷಧಿ ಮಿಶ್ರಣ ವ್ಯರ್ಥವಾಗುತ್ತದೆ ಮತ್ತು ರೈತರಿಗೆ ಹೊರೆಯಾಗುತ್ತದೆ ಬಿಟ್ಟರೆ ಮತ್ತೇನೂ ಅಲ್ಲ.
ಈ ನಿಟ್ಟಿನಲ್ಲಿ ಕಾರ್ಬನ್ ಫೈಬರ್ ದೋಟಿ ರೈತರಿಗೆ ವರದಾನವೇ ಸರಿ. ವಿಡಿಯೋದಲ್ಲಿ ದೋಟಿ ಬಳಸಿ ಸ್ಪ್ರೇ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀರಾ. ಸರಿ, ಇವಿಷ್ಟು ಸ್ಪ್ರೇ ಮಾಡೋದ್ರಿಂದ ಒಂದೇ ಸಲಕ್ಕೆ ರೋಗ ಹತೋಟಿಯಾಗುತ್ತಾ? ಖಂಡಿತ ಇಲ್ಲ. ನಿಗದಿತ ಅಂತರಾಳದಲ್ಲಿ ಒಂದಕ್ಕಿಂತ ಹೆಚ್ಚು ಸ್ಪ್ರೇ ಮಾಡಬೇಕಾಗುತ್ತದೆ ಮತ್ತು ತೋಟದಲ್ಲಿ ಸಮಗ್ರ ನಿರ್ವಹಣೆಯನ್ನು ಸಹ ಮಾಡಬೇಕಾಗುತ್ತದೆ. ಸಮಗ್ರ ನಿರ್ವಹಣೆ ಬಗ್ಗೆ ನನ್ನ ಅಡಿಕೆ ಕೃಷಿ ಮಾಹಿತಿ
ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. I button click ಮಾಡಿ ನೋಡಿ.
ಅಡಿಕೆ ತೋಟಗಳನ್ನು ಬೆಳೆದಿರುವ ರೈತರಿಗೆ ಬೇರೆ ಬೇರೆ ರೋಗಗಳ ಪರಿಚಯವಿದೆ. ಆದರೆ ರೋಗಗಳ ಹತೋಟಿ ಕ್ರಮ ಮತ್ತು ನಿರ್ವಹಣೆಯ ಬಗ್ಗೆ ತಿಳುವಳಿಕೆ ಬೇಕಷ್ಟೇ. ಸಾವಯವ ಕೃಷಿ ಮಾಡುವ ತೋಟಗಳಲ್ಲಿ ರೋಗಗಳ ತೀವ್ರತೆ ರಾಸಾಯನಿಕ ತೋಟಗಳಿಗೆ ಹೋಲಿಸಿದರೆ ಕಡಿಮೆ ಎಂದು ಅಂದ್ಕೊಳ್ಬಹುದು. ಪ್ರತಿಯೊಬ್ಬ ರೈತರು ಹೆಚ್ಚು ಫಸಲು ಪಡೆಯುವ ನಿಟ್ಟಿನಲ್ಲಿ ರೈತರು ನಾವೆಲ್ಲ ಹೆಚ್ಚು ರಾಸಾಯನಿಕ ಕೃಷಿಗೆ ಒಲವು ಕೊಟ್ಟು ಸಾವಯವ ಕೃಷಿ ಬಿಟ್ಟಿದ್ದೇವೆ. ರಾಸಾಯನಿಕಗಳ ಅವೈಜ್ಞಾನಿಕ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಮತ್ತು ವಾತಾವರಣದ ಮೇಲೆ ವ್ಯತಿರಿಕ್ತ ಪರಿಣಾಮ ಸಹ ಆಗ್ತಾ ಇದೆ ಎನ್ನೋದನ್ನು ತಿಳಿದುಕೊಂಡಿದ್ದೆ. ಇದೇ ಕಾರಣಕ್ಕೆ ನಾನು ಈ ಸಲ I I H R ಮತ್ತು I C A R ಪರಿಚಯಿಸಿರುವ ಎ ಎಂ ಸಿ ಅಂದರೆ ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಜೊತೆಗೆ ಫೆಲ್ವಿಕ್ ಆಸಿಡ್ ಅನ್ನು ಬಳಸಲು ಮನಸ್ಸು ಮಾಡಿದ್ದೇನೆ. ಇದರ ಬಗ್ಗೆ ಮಾಹಿತಿಯನ್ನ ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿರೀಕ್ಷಿಸಿ. ವಿಡಿಯೋದ ಎರಡನೇ ಕ್ಲಿಪ್ನಲ್ಲಿ ಬೋಡೋ ದ್ರಾವಣದ ಸ್ಪ್ರೇಯನ್ನು ತೆಗೆದುಕೊಳ್ತಾ ಇದ್ದೀವಿ. ಇದು ಹೆಚ್ಚು ಮಳೆ ಬೀಳುವ ಪ್ರದೇಶವಾದ್ದರಿಂದ ಬ್ಯಾರೆಲ್ಗೆ ಎರಡೂವರೆ ಕೆ ಜಿ ಮೈಲ್ತುತ್ತ ಅಂದರೆ ಕಾಪರ್ ಸಲ್ಫೇಟ್ ಹಾಗೂ ಎರಡೂವರೆ ಕೆ ಜಿ ಸುಣ್ಣ ಅಂದರೆ ಸ್ಪ್ರೇ ಲೈಮ್ ಬಳಸ್ತಾ ಇದ್ದೇವೆ.
ಮಳೆ ಹೆಚ್ಚು ಬೀಳುವ ಕಾರಣಕ್ಕೆ ಲೀಚೌಟ್ ಅಥವಾ ಸೋರಿಕೆ ಆಗಬಹುದು ಎನ್ನುವುದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಹೆಚ್ಚಿಗೆಯನ್ನು ತೆಗೆದುಕೊಂಡಿದ್ದೇವೆ. ಬಿಟ್ಟರೆ ಸರಿಯಾದ ಕ್ರಮ ಒನ್ is to one ಅನುಪಾತ.
ಬೋರ್ಡೋ ದ್ರಾವಣ ಹೆಚ್ಚು ಪರಿಣಾಮಕಾರಿ ಎನ್ನುವುದಕ್ಕೆ ಇದನ್ನು ಬಹಳ ಹಿಂದಿನಿಂದ ಕೃಷಿಯಲ್ಲಿ ಉಪಯೋಗಿಸುತ್ತಿರುವುದೇ ಸಾಕ್ಷಿ.
ಅಣ್ಣ,
ಬೋರ್ಡೋ ದ್ರಾವಣಕ್ಕೆ ಯಾವುದೇ ಶಿಲೀಂಧ್ರಗಳು ಒಗ್ಗಿಕೊಂಡಿಲ್ಲ, ಆದ್ದರಿಂದ ಇದು ಹೆಚ್ಚು ಪ್ರಚಲಿತ.
ಚೆನ್ನಾಗಿ ಬರ್ತಿದ್ಯಾ ಔಷಧಿ? ಓಕೆನಾ?
ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದ ಸ್ನೇಹಿತರೆ.